ಆದ್ರೆ ರೂಪಾದೇವಿ ಮೇಲಿನ ಅಟ್ಯಾಕ್ಗೆ ಕಾರಣ ಬೇರೆನೇ ಇದೆ. ನೋಡಿ, ಅಸಲಿ ಕಾರಣ ಇಲ್ಲಿದೆ. ಕತೆ ಹುಡುಕ್ತಾ ಹೋದ್ರೆ ಲೇಡಿ ಕಾನ್ಸ್ಟೇಬಲ್ ಹತ್ರ ಬಂದ್ ನಿಲ್ಲುತ್ತಿದು. ನೋಡಿ, ಎಲ್ಲಿ ಹೋಗುತ್ತೆ ಅಂತಂದ್ರೆ ಲೇಡಿ ಕಾನ್ಸ್ಟೇಬಲ್, ಲೇಡಿ PC Vanjakshi ಅವತ್ತು ರೋಡ್ನಲ್ಲಿ ಹೋಗ್ತಿದ್ರಂತೆ. ರೋಡ್ನಲ್ಲಿ ಹೋಗ್ತಿದ್ರು, ಓಕೆ. ಆಗ ರೂಪಾದೇವಿ ಅವರಿಗೆ ಸೇರಿದ ಹಸು ಅಡ್ಡ ಬಂದಿತ್ತಂತೆ. ಆಯ್ತು, ಅಡ್ಡ ಬಂತು. ಹಸು ಅಡ್ಡ ಬಂದಿದ್ದಕ್ಕೆ ಲೇಡಿ PC ಕೆಳಗೆ ಬಿದ್ಬಿಟ್ರಂತೆ. ಏನಾಯ್ತು? ಬಿದ್ರೇನಾಯ್ತು ರೀ? ಕೆಳಗೆ ಬಿದ್ರೇನಾಯ್ತು? ಆಯ್ತು, ಕೆಳಗೆ ಬಿದ್ರು ಏನಾಯ್ತು ನಿಮಗೆ? ತಲೆ ಹೊಡಿತಾ, ಕೈಕಾಲು ಮುರಿತಾ? ಬಿದ್ದು ಏಟ್ ಮಾಡ್ಕೊಂಡಿರುವಂತ ಪಿಸಿಗೆ ದುಡ್ಡು ಕೊಡಿ ಅಂದ್ರಂತೆ. ದುಡ್ಡು ಸೆಟಲ್ ಮಾಡಲಿಲ್ಲ ಅಂತ ರೂಪಾದೇವಿ ಮೇಲೆ ಈಗ ಹಲ್ಲೆ. ನೋಡ್ಲಿ, ಸೆಟಲ್ಮೆಂಟ್ ಇದು, ಸೆಟಲ್ಮೆಂಟ್ ಆಗಿಲ್ಲ ಅಂತ ಕಾರಣಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅನ್ನೋದು ಪೊಲೀಸ್ನವರ ಚಿಂತೆ ಅಲ್ಲ. ಲೇಡಿ ಪಿಸಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹಿಂಗ್ ಹೊಡೆದಿದ್ದಾರಂತೆ ಅನ್ನುವಂಥ ಆರೋಪ. ಆದ್ರೆ ರೂಪಾದೇವಿ ಮೇಲಿನ ಅಟ್ಯಾಕ್ಗೆ ಕಾರಣ ಬೇರೆನೇ ಇದೆ. ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ, ಇದು ಸೆಟಲ್ಮೆಂಟ್ ವಿಚಾರ ಅನ್ನೋದು. ಸೆಟಲ್ಮೆಂಟ್ ಆಗಿದ್ರೆ ಸ್ಟೇಷನ್ ಕರ್ಕೊಂಡು ಬರ್ತಾನೂ ಇರಲಿಲ್ಲ, ಆಕೆ ಮೇಲೆ ಕೈ ಮಾಡ್ತಾನೂ ಇರಲಿಲ್ಲ ಅನ್ಸುತ್ತೆ ಬಹುಶಃ. ಆಯ್ತು, ಬಿದ್ದಿದ್ದು ಯಾರು ತಪ್ಪ್ರಿ? ಈಗ ವಂಜಾಕ್ಷಿ ಬಿದ್ದಿದ್ದು ಯಾರು ತಪ್ಪು? ಏನು ಹಸು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ, ಕೊಂಬಿಂದ ತಿವಿತಾ, ಕಾಲಿಲೆ ಒದಿತಾ, ಅಥವಾ ನುಗ್ಗಿ ಬಂತ ನಿಮ್ಮ ಕಡೆ? ಇಲ್ವಲ್ಲ, ಗಾಡಿಗೆ ಅಡ್ಡ ಬಂದಿದ್ದು ಒಂದೇ ಒಂದು ಕಾರಣ. ಆದ್ರೆ ಈಗ ಅಲ್ಲಿ ಆಕೆ ದುಡ್ಡು ಕೊಡಲಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾಗಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಅಂಥೇಳಿ ಅಲ್ಲಿ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ.
ನಾನು police ಸ್ಟೇಷನಲ್ಲಿ ಇದ್ದೀನಿ ಸರ್.
ಕರ್ಕೊಂಬಂದರು.
ಜಸ್ಟ್ ಮಿನಿಟ್ ಸರ್, ಒಂದು ಎಮರ್ಜೆನ್ಸಿ ಕೇಸ್ ಇದೆ.
ಅವರು ಹೊಡೆದಿದ್ದು ಕೆಟ್ಟ ಕೆಟ್ಟ ಮಾತಲ್ಲಿ ಹಿಡ್ಕೊಂಡು ಹೊಡೆದು
Please sir, please wait sir.
ಜೆಂಟ್ಸ್ police ಹೊಡೆದ್ರಾ?
ಹಾಂ, ಪ್ಲೀಸ್ ಸರ್, ಸಿಗ್ತೀನಿ ಸರ್ ನಾನು ಈಗ.
ಗಂಡಸ್ರ ಹೊಡೆದಿದ್ದವಯ್ಯನ.
ಅವ್ರಿಗೆ ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀನಿ ಸರ್ ಒಂದು
ಸರ್, ಅಲ್ಲಿ ರೋಡಲ್ಲಿ ಒಯ್ತಾ ಇದ್ರು ಮೇಡಮ್. ಅಲ್ಲಿ ಟ್ರಾಫಿಕ್ ಅಷ್ಟೊಂದು, ಕಾರು ಸ್ಕೂಟ್ರ್ ಎಲ್ಲ ನಿಂತವೆ.
ನಾನು ಕೇಳೋದು ಅದಾಯ್ತಲ್ಲ.
ಅದು
ಹಲೋ, ಒಂದೇ ಒಂದು ನಿಮಿಷ.
ಮೇಡಮ್.
ಅಲ್ಲ, ಒಂದು ನಿಮಿಷ ಇರಮ್ಮ. ಹಾಂ, ಹೇಳಿ ಹೇಳಿ. ನಾನು ಕೇಳೋದು, ನಿನ್ನನ್ನು ಜೀಪಲ್ಲಿ ಹತ್ತಿಸ್ಕೊಂಡು ಬಂದಾಗ ಲೇಡಿ police ಇದ್ರಾ? ಇಲ್ಲ.
ಇಲ್ಲ ಮೇಡಮ್, ಯಾರು ಒಬ್ರು ಜೀಪ್ ಓಡಿಸೋರು, police ಒಬ್ರು.
ಜೀಪಲ್ಲಿ ಎಷ್ಟು ಜನ ಬಂದಿದ್ರು? ಕರ್ಕೊಂಡು ಬರುವಾಗ ಜೀಪಲ್ಲಿ ಏನಾದರೂ ಮಾತಾಡ್ಸಿದ್ರ ನಿಮ್ಮನ್ನ?
ಇಲ್ಲ, ಕೆಟ್ಟ ಕೆಟ್ಟ.
ಕರ್ಕೊಂಡು ಬಂದ್ಮೇಲೆ ಇಲ್ಲಿ ಮೇಲೆ ಹತ್ಸಿದ್ರಲ್ವ, ಈ ರೂಮ್ ಒಳಗಡೆ ಕರ್ಕೊಂಬಂದ್ರಲ್ಲ, ಒಬ್ರಿದ್ರ ಇಬ್ರಿದ್ರ?
ಮೂರ್ ಜನ ಇದ್ರು.
ಮೂರ್ ಜನ. ಒಬ್ರು ಹೊಡೆದ್ರ, ಮೂರ್ ಜನ ಹೊಡೆದ್ರ?
ಒಬ್ರೆ.
ಹೊಡೆದವ್ರು ಗಂಡಸ್ರ ಹೆಂಗಸರು?
ಇನ್ನಿಬ್ರು ಏನ್ ಮಾಡ್ತಿದ್ರು?
ಗಂಡಸು ನಿಂತಿದ್ರು.
ಪೊಲೀಸ್ ಅವರು ಗಂಡಸರು ಹೊಡೆದವರು. ಒಬ್ರು ಹೊಡಿತಿದ್ದಾಗ ಇನ್ನಿಬ್ರು ಏನ್ ಮಾಡ್ತಾ ಇದ್ರು ನೋಡ್ಕೊಂಡು?
ನಿಂತಿದ್ರು ಅಷ್ಟೇ.
ಎಷ್ಟೇ ಹೊಡೆದಿರ್ಬೋದು?
ಒಂದ್ 15-25 ಹೊಡೆದಿದ್ರು.
ಇಲ್ಲೆಲ್ಲ ಹೊಡೆದಿದ್ದಾರೆ. ಹೊಡೆಯೋಗ ನೀವು ಹರ್ಚ್ಕೊಂಡ್ರಿ, ಆದ್ರೂ ಅವ್ರು
ಬಾಯೆಲ್ಲ ಬಡ್ಕೊಂಡ್ರು, ಬಹಳ ತಲೆ ಸುತ್ತ ಮೇಲೆ ಬಿಟ್ಟಿರೋದು.
ಕೆಳಗಡೆ ಬಿದ್ರ ತಲೆ ಸುತ್ತಿ. ಹಾ, ತೋರ್ಸಮ್ಮ ತೋರ್ಸಮ್ಮ. ಏನ್ ಆಪರೇಷನ್ ಅಮ್ಮ? ಓಹೋ, ಹಾ ಸರಿ, ಇದು ತೋರ್ಸಮ್ಮ, ಇದು ತೋರಿಸಿ.
ಮಂಡೆಲ್ಲ ಊದಿಸಿ.
ಇರಿ ಇರಿ, ಇದೊಂದೊಂದಾಗ್ಲಿ, ಒಂದೊಂದಾಗಿ ನೀಟಾಗಿ ಆಗ್ಬೇಕು ಅದೆಲ್ಲ, ಆಯ್ತಾ? ಹ್ಞೂ. ಇನ್ಸ್ಪೆಕ್ಟರ್ ಇರ್ಲಿಲ್ಲ ಒಳಗಡೆ? ಯಾರೋ ದೊಡ್ಡವ್ರು ಆಫೀಸರ್ ಅವ್ರು ಯಾರು ಇರ್ಲಿಲ್ವಾ?
ಗೊತ್ತಿಲ್ಲ ಮೇಡಮ್ ನನಗೆ.
ಲೇಡಿ police ಒಬ್ರು ಇರ್ಲಿಲ್ವಾ ಇಲ್ಲಿ?
ಇಲ್ಲಿ ಒಬ್ರು ಲೇಡಿ ಇದ್ರು,
ಅವರು ಒಳಗಡೆ ಬಂದು ನಿಂತ್ಕೊಂಡಿದ್ರ? ಯಾರು ಅವ್ರು
ಅವ್ರ ಕೈಲೇ ಚಿಲ್ಕ ಹಾಕ್ಸಿದ್ದು.
ಒಳಗಡೆ? ಅವರು police ರೂಮ್ ಒಳಗಡೆ ಬಂದಿರಲ್ಲ, ಅವ್ರು ಇದಾರ ಇಲ್ಲಿ?
ಯಾರು ಒಬ್ರು ಇಲ್ಲ ಅನ್ಸ್ತದೆ, ಹೊರ್ಟೋದ್ರು ಅನ್ಸ್ತದೆ.
ತಲೆ ಸುತ್ತ ಬಿದ್ದೋದ್ರಲ್ಲ, ಆಮೇಲೆ ಅವ್ರು ಎಚ್ಚರ ಮಾಡಕ್ ಏನ್ ಮಾಡಿದ್ರು?
ನೀರ್ ತೆಗ್ದ್ಬಿಟ್ರು, ನಾಟಕ.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ಹೇಳ್ತಾರೆ. ಶಶಿಕುಮಾರ್, ಈ ಘಟನೆ ನೋಡ್ತಿದ್ರೆ ಈ ಪೊಲೀಸರ ನಡೆ ಗೊತ್ತಾಗುತ್ತೆ, ಅದು police ಸ್ಟೇಷನ್ನು ಅಥವಾ ರೌಡಿಗಳು ತುಂಬಿಕೊಂಡಿರುವಂತಹ ಅಡ್ಡೇನೋ ಗೊತ್ತಾಗ್ತಾ ಇಲ್ಲ. ಈ ಘಟನೆ ಆದ್ಮೇಲೆ ಈ ರೀತಿ ಅನುಮಾನ ಬರ್ತಾ ಇದೆ. ಅಂದ್ರೆ ಮಹಿಳೆಯರಿಗೆ ಮಂಡ್ಯದಲ್ಲಿ ರಕ್ಷಣೆ ಇಲ್ವಾ? ಹಾಗಾದ್ರೆ ಆಕೆ ಮಾಡಿದ ತಪ್ಪಾದ್ರೂ ಏನು?
ಗಂಡಸ್ರೇ ಹೊಡ್ದಿದ್ದವ ಏನ.
ನಿಜವಾಗ್ಲೂ ಪ್ರಭು, ಇದೇ ಒಂದು ಪ್ರಶ್ನೆ ಕೂಡ ಮಂಡ್ಯದಲ್ಲಿ ಕಾಡ್ತಿರ್ತಕ್ಕಂಥದ್ದು. ಜೊತೆಗೆ ಹಸುಗಳನ್ನ ಸಾಕಾಣಿಕೆ ಮಾಡಬಾರ್ದ ಅನ್ನೋ ಒಂದು ಪ್ರಶ್ನೆ ಕೂಡ ಮತ್ತೊಂದು ಉದ್ಭವ ಆಗ್ತಿರ್ತಕ್ಕಂಥದ್ದು. ಹೈನುಗಾರಿಕೆಯನ್ನ ಅವಲಂಬಿಸಿದಂತ ಒಂದು ಮಹಿಳೆ ಮೇಲೆ ಈ ರೀತಿ ದೌರ್ಜನ್ಯವನ್ನ ಪೊಲೀಸರು ಮಾಡುವಂತದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಈಗ ಕಾಡ್ತಿರ್ತಕ್ಕಂಥದ್ದು. ಇದನ್ನ ಖಂಡಿಸಿ ಈಗಾಗಲೇ ಹೋರಾಟಗಳು ಕೂಡ ಶುರುವಾಗಿರ್ತಕ್ಕಂಥದ್ದು. ಈಗ ಸಂಬಂಧಪಟ್ಟಂತೆ ತಪ್ಪಿತಸ್ಥ ಏನೋ psi ayyana gowda ಇದ್ದಾರೆ, ಅವ್ರನ್ನ ಈಗಾಗಲೇ ಪೊಲೀಸರು suspend ಮಾಡಿದ್ದಾರೆ ಅನ್ನೋದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಆದ್ರೆ ಅಧಿಕೃತ ಆದೇಶ ಒಂದು ಹೊರಬೀಳ್ಬೇಕಾಗಿರ್ತಕ್ಕಂಥದ್ದು. ಅಂದ್ರೆ ಈ ರೀತಿಯ ದೌರ್ಜನ್ಯಗಳು ಆಗಿಂದಾಗೆ ನಡೀತಾ ಇರ್ತಕ್ಕಂಥದ್ದು. ಮಂಡ್ಯದ ಏನು ವಿವೇಕಾನಂದ ಜೋಡಿ ರಸ್ತೆ ಏನಿದೆ ಅದರ ಪಕ್ಕದಲ್ಲೇ ಈಕೆ rupadevi ಅಂತ ಅವ್ರ ತಾಯಿ ಜೊತೆ ಏನು ಹೈನುಗಾರಿಕೆಯನ್ನ ಅವಲಂಬಿಸ್ಕೊಂಡು ಹಸುಗಳನ್ನ ಸಾಕಾಣಿಕೆ ಮಾಡ್ಕೊಂಡು ಅಲ್ಲೇ ಹಸುಗಳನ್ನ ಹಾಲನ್ನ ಕರೆದು ಹಾಲನ್ನ ಮಾರಾಟವನ್ನ ಮಾಡ್ತಿದ್ದಂತ ಕೆಲಸವನ್ನ ಮಾಡ್ತಾ ಇದ್ರು. ಏಕಾಏಕಿ ಇತ್ತೀಚೆಗೆ ಯಾವ್ದೋ ಒಂದು ಮಹಿಳಾ police ಪೇದೆ ಮೇಲೆ police ಪೇದೆಗೆ ಅಡ್ಲಾಗಿ ಒಂದು ಹಸು ಬಂದಿತ್ತು. ಆ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿ ಆಕೆ ಕೈ ಕಾಲು ಮುರಿದಿತ್ತು ಅನ್ನೋ ಒಂದು ಆರೋಪ. ಜೊತೆಗೆ ಇತ್ತೀಚೆಗೆ ಯಾರೋ ಸ್ಥಳೀಯರು ಕೂಡ ಅದರಿಂದ ತೊಂದರೆ ಆಗ್ತಿದೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ರು ಅನ್ನೋ ಆರೋಪದಡಿ rupadevi ಅಂತ ಏನಿದ್ದಾಳೆ, ಹೈನುಗಾರಿಕೆಯನ್ನು ಅವಲಂಬಿಸಿದಂತ ಮಹಿಳೆ, ಆಕೆ ನಿನ್ನೆ ರಾತ್ರಿ ಏಕಾಏಕಿ ಠಾಣೆಗೆ ಕರೆದು, ಅದ್ರಲ್ಲೂ ಕೂಡ ಏನು ಮಹಿಳಾ ಪೇದೆಗಳು ಯಾರು ಕೂಡ ಇಲ್ದಂತ ಸಂದರ್ಭದಲ್ಲಿ psi ayyana gowda ಮತ್ತೆ ಅವರ ಸಹ ಸಿಬ್ಬಂದಿಗಳು ಈ ರೀತಿ ಒಂದು ಕೃತ್ಯವನ್ನ ಮಾಡಿರ್ತಕ್ಕಂಥದ್ದು. ಠಾಣೆಗೆ ಕರೆದು ಇದು ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿರ್ತಕ್ಕಂಥ, ಲಾಠಿ ಮತ್ತೆ ಬೆಲ್ಟಿಂದ ಮುಖಮೂರ್ತಿ ಕೂಡ ಗೊತ್ತಾಗದಂತೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿರುವಂತದ್ದು ಕೂಡ ಆಗಿರ್ತಕ್ಕಂಥದ್ದು. ಹೀಗಾಗಿ ಹಲ್ಲೆಯಿಂದ ನೊಂದಿರ್ತಕ್ಕಂಥ ಆಕೆ ಮಹಿಳೆಯನ್ನ ಸ್ಥಳೀಯ ಹೋರಾಟಗಾರರು, ವಿವಿಧ ಸಂಘಟನೆಗಳ ಪ್ರಗತಿಪರ ಹೋರಾಟಗಾರರು ಸಂತೈಸಿ ಆಕೆಯನ್ನ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡ್ತಿರ್ತಕ್ಕಂಥದ್ದು. ಇನ್ನು ಜೊತೆಗೆ ಈ ಘಟನೆಯನ್ನ ಖಂಡಿಸಿ ಮಂಡ್ಯದ ಏನು ಪೂರ್ವ ಠಾಣೆ ಏನಿದೆ, ಆ ಪೂರ್ವ ಠಾಣೆ ಎದುರುಗಡೆ ಹೋರಾಟವೂ ಕೂಡ ನಡೆದಿರ್ತಕ್ಕಂಥದ್ದು. ವಿವಿಧ ಪ್ರಗತಿಪರ ಸಂಘಟನೆಗಳು ಈ ಒಂದು ಹೋರಾಟದಲ್ಲಿ ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು. ಕೂಡಲೇ ಆ ಸಂಬಂಧಪಟ್ಟ ಏನು ಅಧಿಕಾರಿ ಏನೇ police ಅಧಿಕಾರಿ ayyanagowda ಏನಿದ್ದಾರೆ ಅವ್ರನ್ನ ವಿರುದ್ಧ ಕ್ರಮ ಆಗ್ಬೇಕು, ಅವ್ರನ್ನ suspend ಮಾಡ್ಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ತಪ್ಪಿತಸ್ಥರು ಯಾರೇ ಇದ್ರು ಕೂಡ ಅವರೆಲ್ಲರ ವಿರುದ್ಧವೂ ಕೂಡ ಕ್ರಮ ಆಗ್ಬೇಕು, ಮಹಿಳೆಯರಿಗೆ ರಕ್ಷಣೆಯನ್ನು ಕೊಡಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಪ್ರಭು.
ಶಶಿಕುಮಾರ್, ಈಗ ಹಸು ಅಡ್ಡ ಬಂತು ಅನ್ನುವಂಥ ಒಂದೇ ಒಂದು ಕಾರಣ. ಈಗ ಯಾವ ಸೆಕ್ಷನ್ನು, ಯಾವ CrPC ಹಾಕಿದ್ದಾರೆ, ಯಾವ IPC section ಹಾಕಿದ್ದಾರೆ, ಇದಕ್ಕೆ ಏನಾದರೂ ಉತ್ತರ ಇದೆಯಾ? ಈ ಯಾವ ಕಾನೂನು ಇದೆ ಅಂತ ಈ ರೀತಿ ಪ್ರಕರಣದ್ದು?
ನಿಜವಾಗ್ಲೂ ಪ್ರಭು, ನಿಜವಾಗ್ಲೂ ಇದು ಮಾನವೀಯತೆ ಇರ್ತಕ್ಕಂಥ ಯಾವೊಬ್ರು ಕೂಡ ಈ ರೀತಿ ಒಂದು ದೌರ್ಜನ್ಯವನ್ನ ಎಸ್ಕೋದಿಲ್ಲ. ಅದರಲ್ಲೂ ಕೂಡ ಒಬ್ಬ ಏನು ಕಾನೂನನ್ನ ಪಾಲನೆ ಮಾಡ್ಬೇಕಾದಂತ police ಅಧಿಕಾರಿಯೇ ಈ ರೀತಿ ಕೃತ್ಯವನ್ನ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾಚಿಕೆ ಕೆಡದಿನ ಸಂಗತಿ ಅಂತ ಹೇಳಿ ಹೇಳ್ಬೋದು. ಹಿರಿಯ ಅಧಿಕಾರಿಗಳು ಈತನ ವಿರುದ್ಧ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಇದು ಈತನ ವರ್ತನೆ ಇದೆ ಮೊದ್ಲೇನಲ್ಲ, ಈ ಹಿಂದೆ ಏನು ಸಾಕಷ್ಟು ಇದೇ ರೀತಿಯ ದೌರ್ಜನ್ಯಗಳನ್ನು ಕೂಡ ಈತ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ವಿವಿಧ ಠಾಣೆಗಳಲ್ಲೂ ಕೂಡ ಎಸಗಿರ್ತಕ್ಕಂಥದ್ದು. ಈ ತರ ಗುಂಡಾ ವರ್ತನೆಯನ್ನ ಪ್ರದರ್ಶನ ಮಾಡ್ತಿರ್ತಕ್ಕಂಥ ayyanagowdaನ್ನ ಪದೇ ಪದೇ ಈ ರೀತಿ ಒಂದು ಕೆಲ ದಿನಗಳ ಕಾಲ suspend ಮಾಡುವಂತದ್ದು, ಮತ್ತೆ ಆತನನ್ನ ಕರ್ತವ್ಯಕ್ಕೆ ನಿಯೋಜಿಸಿ ಈ ರೀತಿ ಕೃತ್ಯದಲ್ಲಿ ಭಾಗವಹಿಸಿದ್ರು ಕೂಡ ಯಾವುದೇ ತರದ ಕ್ರಮ ವಹಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದನ್ನ police ಇಲಾಖೆಯನ್ನ ನಿಜವಾಗ್ಲೂ ಪ್ರಶ್ನೆ ಮಾಡುವಂತೆ ಇರ್ತಕ್ಕಂಥದ್ದು. ಹೀಗಾಗಿ ಇಂಥ ಕೃತ್ಯಗಳನ್ನ ಪದೇ ಪದೇ ಈ ರೀತಿ ಮಾಡ್ತಿರ್ತಕ್ಕಂಥ police ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋ ಆಗ್ರಹ ಕೂಡ ಹೆಚ್ಚಾಗ್ತಿರ್ತಕ್ಕಂಥದ್ದು ಪ್ರಭು.
ಓಕೆ, Thank you Shashikumar ಮಾಹಿತಿಗಾಗಿ.